ನಮಸ್ತೆ, ಅಸ್ಸಲಾಮು ಅಲೈಕುಮ್, ಹೆಲೋ ಎವ್ರಿವನ್. ಇವತ್ತು ನಾವು ಪರ್ಫೆಕ್ಟಾಗಿ ರೆಸ್ಟೋರೆಂಟ್ ಸ್ಟೈಲ್ chicken gravy ಯಾವ ರೀತಿ ಮಾಡೋದು ಅಂತ ನೋಡೋಣ. ಈದಿಗೆ ನಾವು ಇದೇ ರೀತಿ ಮಾಡೋದು. ಸೊ ಬನ್ನಿ, ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಇದಕ್ಕೆ ನಾನು ಲವಂಗ ಒಂದು 4-5, ಚಕ್ಕೆ, ಆಮೇಲೆ ಶಾಜೀರಾ, ಪಲಾವ್ ಎಲೆ ಒಂದೇ ತೊಗೊಂಡಿನಿ ಪಲಾವ್ ಎಲೆ, ಆಮೇಲೆ ಏಲಕ್ಕಿ ಇಷ್ಟು ತೊಗೊಂಡಿದ್ದೀನಿ. ಆಮೇಲೆ ಟೊಮ್ಯಾಟೊ ಮತ್ತು ಆನಿಯನ್ನ ಉದ್ದುದ್ದಕ್ಕೆ ಹೆಚ್ಕೊಂಡಿನಿ. 3 ಟೊಮೆಟೊ, ಒಂದು 2 ಆನಿಯನ್ ತೊಗೊಂಡಿದ್ದೀನಿ, ಉದ್ದಕ್ಕೆ ಹೆಚ್ಕೊಂಡಿನಿ. ಆಮೇಲೆ ಕೊಬ್ಬರಿ ತುರ್ಕೊಂಡಿದ್ದೀನಿ. ಕೊಬ್ಬರಿ ಒಂದು 2 ಕೊಬ್ಬರಿ ತೊಗೊಂಡಿದ್ದೀನಿ, ತುರಿದಿದ್ದೀನಿ. ತುರಿದು ಈಗ ಹುರಿಬೇಕು ಇದನ್ನು, ಗೋಲ್ಡನ್ ಬ್ರೌನ್ ಆಗೋವಷ್ಟು ಹುರಿಬೇಕು ಇದನ್ನು. ಈ ರೀತಿ ಇಷ್ಟು ಕಲರ್ ಆಗಬೇಕದು, ಇಷ್ಟು ಹುರ್ಕೋಬೇಕು. ಹುರಿದು ಸೈಡಿಗೆ ಇಟ್ಬಿಡಬೇಕು. ಅದು ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೋಬೇಕು. ನೋಡಿರಿ, ಈ ಕಲರ್ ಬರಬೇಕು. ಅದಾದಮೇಲೆ ಒಂದು 5-6 ಬೆಳ್ಳುಳ್ಳಿ ಎಸಳು, ಸಿಪ್ಪೆ ತೆಗಿಬಾರ್ದು, ಇದನ್ನು ಕೊಬ್ಬರಿ ಜೊತೆಗೆ ಮಿಕ್ಸಿಗೆ ಹಾಕ್ಕೋಬೇಕು ನಾವು. ನಂತರ ಇಲ್ಲಿ ಚಿಕನ್ಗೆ ನಿಮ್ಗೆ ಅಕಾರ್ಡಿಂಗು ಮೆಣಸಿನ್ಕಾಯಿ ಪುಡಿ ಅಂದರೆ ಖಾರದ ಪುಡಿ, ಆಮೇಲೆ ಅರ್ಶಿನ ಪುಡಿ ಹಾಕ್ಕೊಳಕತ್ತೀನಿ. ಅದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ 1 ಸ್ಪೂನು, ಆಮೇಲೆ ಇದು ಗರಂ ಮಸಾಲ, ಉಪ್ಪು 1 ಸ್ಪೂನಷ್ಟು ಆಯಿಲ್ ಹಾಕ್ಕೋಬೇಕು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವೇನು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಟೊಮೆಟೊನ ಹಾಕ್ಕೋಬೇಕು. ಇದಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು 15 ನಿಮಿಷ ಇದನ್ನು ಸೈಡ್ಗೆ ಇಟ್ಬಿಡಬೇಕು. ಒಂದು 10-15 ನಿಮಿಷ ಸೈಡ್ಗೆ ಇಟ್ಕೊಂಡ್ಬಿಡ್ಬೇಕು. ಇದು ಒಂದು 10-15 ನಿಮಿಷ ನೆಂದರೆ ಭಾಳ ಟೇಸ್ಟ್ ಆಗ್ತೈತಿ ಚಿಕನ್ನು. ನಂತರ ಒಂದು ಪ್ಯಾನ್ಗೆ ಆಯಿಲ್ ಹಾಕೋಬೇಕು. ಸ್ವಲ್ಪ ಆಯಿಲ್ ಜಾಸ್ತಿ ಬೇಕಾಗ್ತೈತಿ ನಾನ್ ವೆಜ್ಜಿಗೆ. ಒಂದು 3 ಸ್ಪೂನಷ್ಟು, ದೊಡ್ಡ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು, ಆಯಿಲ್ ಬಿಸಿ ಆದಮೇಲೆ ಈ ಲವಂಗ ಮತ್ತು ಏಲಕ್ಕಿದು ಏನು ಮಸಾಲ ಇರುತ್ತಲ್ಲ, ಆ ಮಸಾಲಾನ ಹಾಕ್ಕೊಳಕತ್ತೀನಿ. ಚಕ್ಕೆ ಲವಂಗ ಹಾಕ್ಕೊಂಡು ಒಂದು 2 ನಿಮಿಷ ಅದು ಶಾಜೀರ ಸಿಡಿತಿರ್ತೈತಿ, ಸ್ವಲ್ಪ ಹುಷಾರಾಗಿ ಹಾಕ್ಕೋಬೇಕು. ಅದಾದಮೇಲೆ ಆನಿಯನ್ ಹಾಕ್ಕೊಳಕತ್ತೀನಿ. ಆನಿಯನ್ ಹಾಕ್ಕೊಂಡು ಒಂದು 5 ನಿಮಿಷ ಆನಿಯನ್ನು ಸಾಫ್ಟ್ ಆಗಬೇಕು. ಸಾಫ್ಟ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನೋಡಿರಿ, ಆನಿಯನ್ನ ಹಿಂಗೆ ಸಾಫ್ಟ್ ಆಗಕತ್ತೈತಿ. ಆನಿಯನ್ ಸಾಫ್ಟ್ ಆದಮೇಲೆ ಇವಾಗ ನಾನು ಚಿಕನ್ ಹಾಕ್ಕೊಳಕತ್ತೀನಿ. ಒಂದು 10-15 ಮಿನಿಟ್ಸ್ ಇಟ್ಟಿದ್ದೆ ಇದನ್ನು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಗ್ಯಾಸ್ ಫ್ಲೇಮು ಲೋನೇ ಇಟ್ಕೋಬೇಕು. ಇದು ಸ್ಲೋ ಆಗಿ ಎಷ್ಟು ಸ್ಲೋ ಮಾಡ್ತೀವೋ ಅಷ್ಟು ಟೇಸ್ಟಾಗಿ ಬರ್ತೈತಿ. ಎಣ್ಣೆ ಎಲ್ಲ ಮೇಲೆ ಬರೋವರೆಗೂ ಗ್ಯಾಸ್ ಫ್ಲೇಮು ಲೋ ಆಗಿ ಇಟ್ಕೊಂಡು ಒಂದು 10-15 ನಿಮಿಷ ಆಗ್ತೈತಿ. ಇದಕ್ಕೆ ಲೋ ಇಡ್ತೀವಲ್ಲ, ಹೀಗಾಗಿ ಕುದಿಯಾಕ ಲೋ ಆದರೂ ಇಟ್ಕೊರಿ, ಇಲ್ಲ ಮೀಡಿಯಮ್ ಇಟ್ಕೊರಿ. ಹೈ ಫ್ಲೇಮಲ್ಲಿ ಬೇಡ, ಅಷ್ಟು ಟೇಸ್ಟ್ ಆಗಲ್ಲ. ಅವಾಗವಾಗ ತೆಗೆದು ನೋಡ್ತಾ ಇರಬೇಕು. ನೋಡಿರಿ, ಕುದಿಯಕತ್ತೈತಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಬಿಡಾಕತೈತಿ ನೋಡಿರಿ, ಆಯಿಲ್ ಬಿಡಾಕತೈತಿ ಸೈಡಿಂದ. ಇದು ಇನ್ನೂ ಕುಕ್ ಆಗಬೇಕು. ಸೊ ಇನ್ನೊಂದು ಸ್ವಲ್ಪ ನಾನು ಮಿಕ್ಸ್ ಮಾಡಿ ಕುದಿಸ್ಕೊತೀನಿ ಇದನ್ನು.
ನೋಡಿ, ಸ್ಲೋ ಆಗಿ ನಾವು ಚಿಕನ್ ಫ್ರೈ ಮಾಡೋದ್ರಿಂದ ಈ ರೀತಿ ಆಯಿಲೆಲ್ಲ ಸೈಡ್ ಸೈಡ್ಗೆ ಕಾಣಿಸುತ್ತೆ. ಇನ್ನೂ ಸ್ವಲ್ಪ ಚಿಕನ್ ಗಟ್ಟಿ ಐತಿ, ಇನ್ನೊಂದು 5 ನಿಮಿಷ ಕುದಿಸ್ಕೊತೀನಿ ಇದನ್ನು. ನೋಡಿರಿ, ಸೈಡಿಂದ ಎಷ್ಟು ಚೆನ್ನಾಗಿ ಕಲರ್ ಬರಾಕತ್ತೈತಿ. ಗ್ಯಾಸ್ ಫ್ಲೇಮು ಹೈ ಮಾಡೋದ್ರಿಂದ ಅಷ್ಟೊಂದು ಟೇಸ್ಟಾಗಿ ಆಗಲ್ಲ ಚಿಕನು. ಆಮೇಲೆ ಕಲರ್ ಕೂಡ ರೆಸ್ಟೋರೆಂಟ್ ಸ್ಟೈಲಲ್ಲಿ ಬರೋದಿಲ್ಲ. ಇದು ಒಂದು ಸೀಕ್ರೆಟು. ಲೋ ಫ್ಲೇಮಲ್ಲಿ ಏನಿಲ್ಲ ಅಂದ್ರೆ ಒಂದು 15 ನಿಮಿಷ ಕುದಿಸ್ಕೊತೀನಿ ನಾನು. ನೋಡಿರಿ, ಎಷ್ಟು ಚೆನ್ನಾಗಿ ಸೈಡ್ ಸೈಡಿಂದ ಆಯಿಲ್ ಕಾಣಕತ್ತೈತಿ. ಹಿಂಗೆ ಕಾಣಬೇಕು. ಕೆಲವೊಬ್ಬರು ಹೀಗೆ ಅಂದರೆ ಪೂರ್ತಿಯಾಗಿ ಚಿಕನ್ನ ಹೀಗೆ ಕುದಿಸ್ಕೊಂಡು ಹೀಗೇನು ತಿನ್ಬೋದು. ಇದು ಕೂಡ ಒಂಥರ ಟೇಸ್ಟ್ ಇರ್ತೈತಿ. ಅದಾದಮೇಲೆ ಕೊಬ್ಬರಿ ಕೂಡ ಹಾಕೋಬೋದು. ಈ ಟೈಮಿಗೆ ಆಯಿಲೆಲ್ಲ ಮೇಲೆ ಕಾಣ್ತಾ ಇದೆ ನೋಡಿರಿ, ರೆಡ್ ರೆಡ್ ಆಗಿ. ಈ ಟೈಮ್ಗೆ ನಾನು ಪೇಸ್ಟ್ ಗ್ರೈಂಡ್ ಮಾಡಿ ಇಟ್ಕೊಂಡಿರ್ತೀನಲ್ಲ ಕೊಬ್ಬರಿದು, ಅದನ್ನು ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ನಾನು. ಇದು ಇವಾಗ ವೈಟ್ ವೈಟ್ ಕಾಣಿಸ್ತೈತಿ, ಆದರೆ ಇದು ಕೂಡ ಮೀಡಿಯಮ್ ಫ್ಲೇಮಲ್ಲಿ ಒಂದು 10-15 ನಿಮಿಷ ಬಾಯ್ಲ್ ಆಗಬೇಕು. 10 ನಿಮಿಷ ಮಿನಿಮಮ್ 10 ನಿಮಿಷ ಬಾಯ್ಲ್ ಆಗಬೇಕು. ನೋಡಿರಿ, ಹಿಂಗೆ ಇದು ಕೂಡ ಮೇಲೆ ಆಯಿಲ್ ಕಾಣಕತ್ತೈತಿ, ಆದರೆ ಸ್ವಲ್ಪ ವೈಟ್ ವೈಟ್ ಕಾಣ್ಸಕತ್ತೈತಿ. ಹಿಂಗಿರಬಾರ್ದು, ನಮ್ಮದು ಒಂದು ಸ್ವಲ್ಪ ರೆಡ್ ರೆಡ್ ಥರ ಆಗಬೇಕು. ನಮ್ದೇನು ಸಾಂಬಾರು ಇದೆಯೋ ಕಲರ್ಫುಲ್ ಆಗಬೇಕು. ಅಲ್ಲಿವರೆಗೂ ನಾವು ಕುಕ್ ಮಾಡ್ಕೋಬೇಕು ಇದನ್ನು. ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಕೈ ಆಡಿಸ್ತಿರ್ಬೇಕು. ನೋಡಿರಿ, ಹಿಂಗೆ ನಾನು ಮತ್ತೆ ಮುಚ್ಚಳ ಮುಚ್ತೀನಿ. ಹಿಂಗೆ ಮುಚ್ಚಿ ಒಂದು 5 ನಿಮಿಷ ಬಾಯ್ಲ್ ಆಗಕ್ಕೆ ಬಿಟ್ಬಿಡ್ರಿ. ನೋಡಿರಿ, ಕಲರ್ ಸ್ವಲ್ಪ ಚೇಂಜ್ ಆಯ್ತು ನೋಡಿರಿ. ಆವಾಗ ವೈಟ್ ವೈಟ್ ಅನಿಸ್ತಿತ್ತು, ಈಗ ಸ್ವಲ್ಪ ರೆಡ್ ಅನ್ಸಕತ್ತೈತಿ ನೋಡಿರಿ. ಎಲ್ಲ ಆಯಿಲೆಲ್ಲ ಬಿಡಕ್ಕುಂತೈತಿ ಮೇಲ್ಗಡೆ. ಇದು ಪರ್ಫೆಕ್ಟ್ ಟೈಮು. ನೀವು ನೀರು ಹಾಕ್ಕೊಳ್ದೆ ಹಿಂಗೂ ಕೂಡ ತಿನ್ಬೋದು. ಚಿಕನ್ ಮಸಾಲ ಹಾಕ್ಕೊಂಡು ಸ್ವಲ್ಪ ಲೆಮನ್ ಹಾಕ್ಕೊಂಡು ಹಿಂಗೂ ತಿನ್ಬೋದು. ಆದರೆ ಸ್ವಲ್ಪ ನಾನು ಗ್ರೇವಿ ಮಾಡ್ತಿದ್ದೀನಿ, ಸ್ವಲ್ಪ ನೀರು ಹಾಕ್ಕೊತೀನಿ. ನೋಡಿರಿ, ಎಷ್ಟು ಚೆನ್ನಾಗಿ ಕಲರ್ ಬಂತು. ನೀವು ಎಷ್ಟು ಚೆನ್ನಾಗಿ ಕುದಿಸ್ಕೊತೀರೋ, ಎಷ್ಟು ಚೆನ್ನಾಗಿ ಲೋ ಫ್ಲೇಮಲ್ಲಿ ಬಾಯ್ಲ್ ಮಾಡ್ಕೊತೀರೋ ಅಷ್ಟು ಕಲರ್ಫುಲ್ಲಾಗಿ ಮತ್ತು ಯಮ್ಮಿಯಾಗಿ ಆಗ್ತೈತಿ ಚಿಕನ್. ಸೇಮ್ ರೆಸ್ಟೋರೆಂಟಲ್ಲಿ ಹೆಂಗೆ ಸಿಗ್ತೈತಿ ಚಿಕನ್ ಕರಿ ಅದೇ ರೀತಿ ಆಗ್ತೈತಿ. ನಾವು ಈದ್ಗೆ ಹೀಗೆ ಮಾಡೋದು. ನೋಡಿರಿ, ಎಷ್ಟು ಕಲರ್ಫುಲ್ಲಾಗಿ ಕಾಣಕುಂತೈತಿ ಚಿಕನ್. ಈ ಟೈಮ್ಗೆ ನಾನು ಸ್ವಲ್ಪ ನೀರು ಹಾಕ್ಕೊತೀನಿ. ಮಿಕ್ಸಿ ಏನು ಹಾಕ್ಕೊಂಡಿದ್ನಲ್ಲ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳಕತ್ತೀನಿ. ನಿಮ್ಗೆ ಎಷ್ಟು ನೀರು ಬೇಕೋ, ಜಾಸ್ತಿ ನೀರು ಹಾಕ್ಕೋಬೇಡ್ರಿ, ಎಷ್ಟು ಬೇಕಾಗ್ತೈತೋ ಅಷ್ಟು ಹಾಕ್ಕೋರಿ. ಇವಾಗ ನಾನು ಇನ್ನೊಂದು 10 ನಿಮಿಷ ಕುದಿಸ್ಕೊತೀನಿ ನೀಟಾಗಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುದಿಸ್ಕೊತೀನಿ.
ಇವಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಳಕತ್ತೀನಿ. ನೋಡಿರಿ, ಇಷ್ಟು ನೀರಾಗೈತಿ, ಆದರೆ ಇದು ಕುದೀತಾ ಕುದೀತಾ ಆಮೇಲೆ ಗಟ್ಟಿ ಆಗ್ತೈತಿ ಇನ್ನೊಂದು ಸ್ವಲ್ಪ. ನೋಡಿರಿ, ಆಯಿಲೆಲ್ಲ 10 ನಿಮಿಷ ಆದಮೇಲೆ ಆಯಿಲೆಲ್ಲ ಹಿಂಗೆ ಮೇಲೆ ಬರ್ತೈತಿ. ಇವಾಗ ನಾನು ಚಿಕನ್ ಮಸಾಲ ಆ್ಯಡ್ ಮಾಡ್ಕೊಳಕತ್ತೀನಿ. ನೀವು ಯಾವುದಾದ್ರೂ ಚಿಕನ್ ಮಸಾಲ ಹಾಕ್ಕೋಬೋದು. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಟೈಮ್ಗೆ ನೀವು ಬೇಕಿದ್ದರೆ ಒಂದು ಅರ್ಧ ಲೆಮನ್ ಕೂಡ ಹಾಕ್ಕೋಬೋದು, ಲೆಮನ್ ಜ್ಯೂಸ್ ಕೂಡ ಹಾಕ್ಕೋಬೋದು. ಹಾಕ್ಕೊಂಡು ಈ ಮಸಾಲ ಹಾಕಿದ ಮೇಲೆ ಇನ್ನೊಂದು 5 ನಿಮಿಷ ಕುದಿಸ್ತೀನಿ ನಾನು ಇದನ್ನು. ಹಿಂಗೆ ಚೆನ್ನಾಗಿ ಬಾಯ್ಲ್ ಆಗ್ಬೇಕದು. ಇನ್ನೊಂದು 5 ನಿಮಿಷ ಕುದಿಸ್ಕೊತೀನಿ. ನೀರು ಹಾಕೋದಕ್ಕಿಂತ ಮುಂಚೆ ನೀಟಾಗಿ ಕುದಿಸ್ಕೋಬೇಕು. ನೀರು ಕೊಬ್ಬರಿ ಹಾಕ್ಕೊಂಡ್ಮೇಲೆ, ಕೊಬ್ಬರಿ ಪೇಸ್ಟ್ ಹಾಕ್ಕೊಂಡ್ಮೇಲೆ ನೀಟಾಗಿ ಕುದಿಸ್ಕೋಬೇಕು, ಕುಕ್ ಮಾಡ್ಕೋಬೇಕು. ನಂತರ ನೀರು ಹಾಕಿದ ಮೇಲೂ ಕೂಡ ನೀಟಾಗಿ ಕುಕ್ ಮಾಡ್ಕೋಬೇಕು. ಇದು 3 ಪ್ರಾಸೆಸ್ಸು ಭಾಳ ಇಂಪಾರ್ಟೆಂಟ್, 3 ಟಿಪ್ಸು. ನೋಡಿರಿ, ಆಯಿಲೆಲ್ಲ ಬಿಡೋಕೊಂತೈತಿ ಸೈಡಿಗೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೊತೀನಿ. ಆಫ್ ಮಾಡಿಕೊಂಡು ಒಂದು 10 ನಿಮಿಷ ಬಿಟ್ಟು ಬಂದು ನೋಡ್ತೀನಿ. ಮೇಲೆ ಗಾರ್ನಿಷ್ಗಂತ ಒಂದು 2-3 ಮೆಣಸಿನ್ಕಾಯಿ ಹಾಕಿದ್ದೀನಿ ಅಷ್ಟೇ. ನೋಡಿರಿ, ಎಷ್ಟು ಕಲರ್ಫುಲ್ಲಾಗಿ ಯಮ್ಮಿಯಾಗಿ ಕಾಣ್ಸಕತ್ತೈತಿ. ಟೈಮ್ ಆದಂಗೆಲ್ಲ ಆದಂಗೆಲ್ಲ ಇನ್ನೂ ಇದು ಶೇರ್ವಾ ಏನೈತಿ ಗಟ್ಟಿಗೆ ಆಗ್ತೈತಿ. ಇವಾಗ ಎಷ್ಟು ತೆಳು ಅನ್ಸಕತ್ತೈತಲ್ಲ, ಇದ್ರಕ್ಕಿಂತ ಸ್ವಲ್ಪ ಗಟ್ಟಿನೇ ಆಗ್ತೈತಿ ಬರ್ತಾ ಬರ್ತಾ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೂ ಹಲವಾರು ರೆಸಿಪೀಸ್ಗಳಿದ್ದಾವೆ ನನ್ನ ಚಾನಲ್ಲಿ, ಒಂದ್ಸಲ ವಿಸಿಟ್ ಮಾಡಿ. Thank you for watching. Jai Hind, Jai Karnataka.